ಇಲ್ಲೊಂದು ಪಾತ್ರೆ ಇದೆ ನೋಡಿ, ಇದೊಂದು ವಿಶೇಷ ಪಾತ್ರೆ. ನಮ್ಮ ದೇವಸ್ಥಾನದಲ್ಲಿ ನಿನ್ನೆ ಹೋಮವೊಂದಕ್ಕೆ ಚರುನ ಬೇಯಿಸಿದ ಪಾತ್ರೆ. ಈ ಪಾತ್ರೆ ಇತಿಹಾಸ ಏನಂತೇಳಿದರೆ, ಇದು ಸುಮಾರು ಇನ್ನೂರೈವತ್ತು ಮುನ್ನೂರು ವರ್ಷದ ಹಿಂದಿನ ಪಾತ್ರೆ. ಇದನ್ನು ನಮ್ಮ ದೇವಸ್ಥಾನದ ನಿರ್ಮಾಣದ ಹಂತದಲ್ಲಿ, ಪ್ರತಿಷ್ಠಾಪನೆ ಹಂತದಲ್ಲಿ ಸಂಪೂರ್ಣ ಜವಾಬ್ದಾರಿ ವಹಿಸಿದಂಥ ಡಾಕ್ಟರ್ ಎನ್ ಎಸ್ ವಿಶ್ವಪತಿ ಶಾಸ್ತ್ರಿಗಳು, ಬೆಂಗಳೂರು ವಿಜಯನಗರ, ಅವರ ಪೂರ್ವಿಕರಿಗೆ ಸೇರಿದ ಪಾತ್ರೆ. ಅದು ನೆಲಮಂಗಲದಲ್ಲಿ ಅಡಿಕೆ ಗಣಪತಿ ಅಂತಿದೆ, ಆ ದೇವಸ್ಥಾನ ಎಲ್ಲ ಅವರ ಪೂರ್ವಿಕರ ಶ್ರಮ ಇದೆ. ಅವರು ರಾಜರ ಆಸ್ಥಾನದಲ್ಲಿ ಜ್ಯೋತಿಷಿಗಳಾಗಿದ್ದರು. ಅವರ ಪೂರ್ವಿಕರಿಗೆ ನಿಧಿ ಸಿಕ್ಕಿತ್ತು ಅಂತ ಈ ಪಾತ್ರೆನ ಕುಟುಂಬ ಸಂರಕ್ಷಿಕೊಂಡು ಸಂರಕ್ಷಿಸಿಕೊಂಡು ಬಂದಿತ್ತು. ಆನಂತರ ಆ ಪಾತ್ರೆನ ನಮ್ಮ ದೇವಸ್ಥಾನಕ್ಕೆ ಕೊಟ್ಟಿದ್ದಾರೆ. ಈ ದೇವಸ್ಥಾನ ದೇವಸ್ಥಾನದಲ್ಲಿ ಈ ಪಾತ್ರೆನ ನಾವು ಇಟ್ಕೊಂಡಿದ್ದೀವಿ, ಪೂಜಾ ಪುರಸ್ಕಾರಕ್ಕೆ ಮಾತ್ರ ಬಳಸ್ತೀವಿ. ಇದರ ತೂಕ ಹತ್ತರಿಂದ ಹನ್ನೆರಡು ಕೆ ಜಿ ತೂಕ ಇದೆ ಮತ್ತು ತಳ ಅಷ್ಟು ದಪ್ಪ ಇದೆ. ಇದೊಂದು ಆ್ಯಂಟಿಕ್ ಪಾತ್ರೆ. ಇದನ್ನು ಇದಕ್ಕೆ ಬೆಲೆ ಕಟ್ಟಲಿಕ್ಕಾಗಲ್ಲ ಕೂಡ. ಇದರಲ್ಲಿ ಬೇಯಿಸಿದ ಯಾವುದೇ ವಸ್ತುಗಳು ಭಾಳ ಹೊತ್ತು ಬಿಸಿ ಇರುತ್ತೆ, ತಳ ಹಿಡಿಯಲ್ಲ. ಮತ್ತು ಈ ದೇವಸ್ಥಾನದಲ್ಲಿ ಈ ಪಾತ್ರೆಯನ್ನು ಅವರು ಕೊಟ್ಟಿದ್ದರಿಂದ ನಾವು ಸಂರಕ್ಷ ಸಂರಕ್ಷಿಸಿಕೊಂಡು ವಿಶೇಷ ಕಾರ್ಯಕ್ರಮಗಳಲ್ಲಿ ಬಳಸ್ತೀವಿ. ಇದು ವಿಶ್ವಪತಿ ಶಾಸ್ತ್ರಿಗಳ ಪೂರ್ವಜರ ಪಾತ್ರೆ.